ಸೋರೆಕಾಯಿ ಮಜ್ಜಿಗೆ ಹುಳಿ ಮಾಡೋದು ತೋರಿಸ್ಕೊಡ್ತೀನಿ. ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು ಅದು ಅದು ಬಿಸಿ ಆಗೋಷ್ಟಕ್ಕೆ ಸೋರೆಕಾಯಿನ ಸಣ್ಣ ಸಣ್ಣ ಹೋಳು ಮಾಡಿಕೊಂಡು ಅದಕ್ಕೆ ಹಾಕಿ ಬೇಯಿಸ್ಕೋಬೇಕು. ಅಷ್ಟರಲ್ಲಿ ಒಂದು ಸ್ಪೂನ್ ಅಷ್ಟು ಅಷ್ಟು ಕಡಲೆಬೇಳೆನ ನೆನೆಸ್ಕೋಬೇಕು. ರುಬ್ಬಕ್ಕೆ ಕಾಯಿ ಎಲ್ಲ ತೋರಿಸ್ಕೊಡ್ತೀನಿ. ಈಗ ಈಗ ಬೇಯಿಸ್ಕೊಂಡಿರೋ ಹೋಳುಗಳನ್ನೆಲ್ಲ ಸೋರ್ಲಾಕಿ ತಣ್ಣಗೆ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ತಣ್ಣಗಾಗಬೇಕದು. ರುಬ್ಬಕ್ಕೆ ಒಂದು ಕಪ್ಪು ಕಾಯಿ ತುರಿ, ಹಸಿ ಕಾಯಿ ಆಗಬೇಕು. ಕಡಲೆಬೇಳೆ ನೆನೆಸ್ಕೊಂಡಿದ್ದೀವಲ್ಲ, ಅದು ಒಂದು ಕಪ್ ಹಾಕ್ಕೊತಿದ್ದೀನಿ. ಒಂದು ಸ್ಪೂನ್ ಕಡಲೆಬೇಳೆ ನೆನೆಸ್ಕೊಂಡಿದ್ದೀನಿ. ಈಗ ಹಸಿ ಸಾಸಿವೆ ಸ್ವಲ್ಪ, ಅರ್ಧ ಒಂದು ಕಾಲು ಸ್ಪೂನ್ ಸಾಕು. ಒಂದು ಹತ್ತು ಮೆಣಸುಕಾಳು, ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ, ಒಂದು ಐದಾರು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಶುಂಠಿ, ಸ್ವಲ್ಪ ಅರಿಶಿನ, ಇದಿಷ್ಟು ನುಣ್ಣಗೆ ರುಬ್ಕೋಬೇಕು. ಈಗ ಮಸಾಲೆ ಎಲ್ಲ ರುಬ್ಕೊಂಡಿದ್ದೀನಿ ಇದು. ಈಗ ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಒಗ್ಗರಣೆ ಹಾಕ್ಕೋಬೇಕು. ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಇಂಗು. ಒಗ್ಗರಣೆ ಮಾಡಿಕೊಂಡು ಈ ರುಬ್ಬಿರೋ ಮಸಾಲೆನ ಹಾಕಿ ಚೆನ್ನಾಗಿ ಸ್ವಲ್ಪ ಹುರ್ಕೋಬೇಕು. ಈಗ ಮಸಾಲೆ ಎಲ್ಲ ಚೆನ್ನಾಗಿ ಒಗ್ಗರಣೆ ಹಾಕಿ ಕುದಿಸಿದ್ದೀನಿ. ಈಗ ಸ್ಟವ್ ಆರಿಸಿ, ಈಗ ಬೇಯಿಸಿ ತಣ್ಣಗೆ ಮಾಡಿ ಇಟ್ಕೊಂಡಿರ್ತೀವಲ್ಲ ಈ ಸೋರೆಕಾಯಿ ಹೋಳು, ಇವೆಲ್ಲ ಹಾಕಿ ಕಲಿಸ್ಕೋಬೇಕು. ಹಾಕಿ ರುಚಿಗೆ ತಕ್ಕಷ್ಟು ಕೊನೆಗೆ ಉಪ್ಪು ಹಾಕಬೇಕು. ಮೊದಲೇ ಉಪ್ಪು ಹಾಕ್ಬಿಟ್ರೆ ಸ್ವಲ್ಪ ಒಡಕಾದಂಗೆ ಆಗ್ಬಿಡುತ್ತೆ ಮಜ್ಜಿಗೆ ಹುಳಿ. ಈಗ ಗಟ್ಟಿ ಮೊಸರು ಹಾಕಿ ಮುಚ್ಚಿಟ್ರೆ ಮುಗೀತು. ನೋಡಿ, ಮಜ್ಜಿಗೆ ಹುಳಿ ರೆಡಿ. ಇದರದ್ದು ಸೋರೆಕಾಯಿ ಹಚ್ಕೊಂಡಾಗ ಅದ್ರ ಒಳಗಿರೋ ತಿರುಳೆಲ್ಲ ಇರುತ್ತಲ್ಲ, ಅದನ್ನು ಹಚ್ಚಿಟ್ಕೊಂಡು ನೀವು ದೋಸೆಗೆ ಉದ್ದಿನಬೇಳೆ ಕಡಿಮೆ ಹಾಕಿ, ಅಕ್ಕಿ ಇದು ಸ್ವಲ್ಪನೇ ಉದ್ದಿನಬೇಳೆ ಹಾಕಿ ಇದನ್ನು ಹಾಕಿ ರುಬ್ಕೊಂಡ್ರೆ ಸೆಟ್ ದೋಸೆ ತುಂಬ ಚೆನ್ನಾಗಿ ಬರುತ್ತೆ.